ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ 14/5/2025ಕ್ಕೆ ಒಂದು ಮುಖ್ಯವಾಗಿರುವಂಥ ಪ್ರಕಟಣೆ ಬಿಟ್ಟಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇತ್ತು, ಸೆಕೆಂಡ್ PUC marks ಯಾರು ಎಂಟ್ರಿ ಮಾಡಬೇಕು ಸದ್ಯದಲ್ಲಿ, ಅಂದರೆ 2025ರಲ್ಲಿ PUC examination ಬರೆದವರು ಎಂಟ್ರಿ ಮಾಡಬೇಕಾ, ಅಥವಾ ರಿಪೀಟರ್ಸ್ ವಿದ್ಯಾರ್ಥಿಗಳು ಎಂಟ್ರಿ ಮಾಡಬೇಕಾ, ಅಥವಾ CBSE ಅಥವಾ ICSE ವಿದ್ಯಾರ್ಥಿಗಳು ರಿಪೀಟರ್ಸ್ ಇದ್ದವರು ಅವರು ಎಂಟ್ರಿ ಮಾಡಬೇಕಾ? ಇದ್ರ ಬಗ್ಗೆ KEAದವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸ್ಪಷ್ಟನೆ ಪಡೆದುಕೊಳ್ಳಿ. UGCET 2025 second PUC 12ನೇ ತರಗತಿ ಅಥವಾ CBSE, CISCE ಅಥವಾ 10+2 ನಾಟಾ ಅಂಕಗಳನ್ನು ನಮೂದಿಸುವ ಕುರಿತು ಇಲ್ಲಿ ಒಂದೇದು ಏನು ಪಾಯಿಂಟ್ ಕೊಟ್ಟಿದ್ದಾರೆ ಅಂದರೆ, CBSE ಅಥವಾ CISCE 10+2 ಇತ್ಯಾದಿ ಬೋರ್ಡ್ಗಳಿಂದ ಕರ್ನಾಟಕದ ಹೊರಗಿನ ಶಾಲಾ ಕಾಲೇಜುಗಳಲ್ಲಿ, ಕರ್ನಾಟಕ ರಾಜ್ಯ ಬಿಟ್ಟು ಬೇರೆ ಶಾಲೆ ಕಾಲೇಜುಗಳಲ್ಲಿ ಏನಾದರೂ ಸೆಕೆಂಡ್ PUC ಅಥವಾ CBSE ಅಥವಾ CISCE ಈ ಒಂದು ಅಭ್ಯಾಸವನ್ನು ಮಾಡಿದರೆ, ಈ ಒಂದು ಬೋರ್ಡ್ಗಳಲ್ಲಿ ಅಭ್ಯಾಸ ಮಾಡಿದರೆ ತೇರ್ಗಡೆ ಆಗಿರುವ ಅಭ್ಯರ್ಥಿಗಳು ಕಡ್ಡಾಯವಾಗಿ ಅಂಕಗಳನ್ನು ಈ ಒಂದು KEA ಪೋರ್ಟಲಲ್ಲಿ, ಅಂದರೆ ಕರ್ನಾಟಕ ಎಕ್ಸಾಮಿನೇಷನ್ ವೆಬ್ಸೈಟಲ್ಲಿ ಲಿಂಕ್ ಕೊಟ್ಟಿದ್ದಾರೆ. ಆ ಒಂದು ಲಿಂಕಲ್ಲಿ ಇವರು ಮಾರ್ಕ್ಸ್ ಎಂಟ್ರಿ ಮಾಡಬೇಕಾಗತ್ತೆ. ಕರ್ನಾಟಕದ ಹೊರಗಿನ ಶಾಲಾ ಕಾಲೇಜುಗಳಲ್ಲಿ ಅಭ್ಯಾಸ ಮಾಡಿರುವಂಥ ವಿದ್ಯಾರ್ಥಿಗಳು, ಓಕೆ, CBSE ಆಗಿರಲಿ, CISC ಆಗಿರಲಿ ಅಥವಾ 10+2 ಆಗಿರಲಿ. 12ನೇ ತರಗತಿ ಅಂಕಗಳನ್ನು ನಮೂದಿಸಲು ಪ್ರಾಧಿಕಾರದ ವೆಬ್ಸೈಟ್ ಈ ಒಂದು cetonlinekarnatakagovernment.in ಈ ಒಂದು ವೆಬ್ಸೈಟಲ್ಲಿ ಆನ್ಲೈನ್ ಲಿಂಕ್ ಕೊಟ್ಟಿದ್ದಾರೆ. ಆ ಲಿಂಕಲ್ಲಿ ಅವರು ದಾಖಲಿಸಬೇಕು. ಯಾವ ವಿದ್ಯಾರ್ಥಿಗಳು ಕರ್ನಾಟಕದ ಹೊರಗಿನ ಶಾಲಾ ಕಾಲೇಜುಗಳಲ್ಲಿ 12ನೇ ತರಗತಿಯನ್ನು ತೇರ್ಗಡೆ ಆಗಿರುವ ವಿದ್ಯಾರ್ಥಿಗಳು. ಹಾಗಾದರೆ ಇಲ್ಲಿ ಎರಡನೇ ಪಾಯಿಂಟ್ ಏನಿದೆ, ಕರ್ನಾಟಕದಲ್ಲಿನ CBSE ಹಾಗೂ CISCE ಅಥವಾ PU ಶಾಲಾ ಕಾಲೇಜುಗಳಿಂದ ಸೆಕೆಂಡ್ PUC 12th standard 10+2 ಪರೀಕ್ಷೆಗಳನ್ನು ತೇರ್ಗಡೆಯಾಗಿರುವ ಅಭ್ಯರ್ಥಿಗಳು ಅಂಕಗಳನ್ನು ಲಿಂಕ್ನಲ್ಲಿ ನಮೂದಿಸುವ ಅವಶ್ಯಕತೆ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಇದರಲ್ಲಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ವಿದ್ಯಾರ್ಥಿಗಳು ಯಾವೆಲ್ಲ ವಿದ್ಯಾರ್ಥಿಗಳು CBSE ಆಗಿರಲಿ ಅಥವಾ CISC ಆಗಿರಲಿ ಅಥವಾ ಸೆಕೆಂಡ್ PUC ಆಗಿರಲಿ, ಅವರು ಈ ಒಂದು 10+2 ಕರ್ನಾಟಕದ ಅಭ್ಯರ್ಥಿಗಳು, ಓನ್ಲಿ ಕರ್ನಾಟಕದಲ್ಲಿಯೇ ನೀವು CBSE ಕಲ್ತಿದ್ದೀರಾ ಅಥವಾ CISC ಕಲ್ತಿದ್ದೀರಾ ಅಥವಾ 10+2 ಅಂದರೆ PUC examination ಕರ್ನಾಟಕದ PU ಕಾಲೇಜುಗಳಲ್ಲಿ ಕಲ್ತಿದ್ದೀರಾ ಅಂತ ಇದ್ದಲ್ಲಿ ನೀವು ಅಂಕಗಳು ನಮೂದಿಸುವ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಆದರೆ ಪರೀಕ್ಷೆ ನೋಂದಣಿ ಸಂಖ್ಯೆ, ರೂಲ್ ನಂಬರನ್ನು ತಪ್ಪಿಲ್ಲದೆ ಸರಿಯಾದಂಥ CET 2025 ಅಂಕ ಅಪ್ಲಿಕೇಶನ್ ಹಾಕುವಾಗ, KCET application ಹಾಕುವಾಗ ಎಲ್ಲ ವಿದ್ಯಾರ್ಥಿಗಳು ಸರಿಯಾಗಿ ಎಂಟ್ರಿ ಮಾಡಿರ್ತೀರ. ಆ ಒಂದು ರೂಲ್ ನಂಬರ್ ಪ್ರಕಾರ ಎಲ್ಲ ಡಾಟಾವನ್ನು ಆಟೋಮೆಟಿಕ್ಕಾಗಿ ಇಲ್ಲಿ ತೆಗೆದುಕೊಳ್ಳಲಾಗುತ್ತೆ KCET result ಸಲುವಾಗಿ. ನೋಂದಣಿ ಸಂಖ್ಯೆ ಅಥವಾ ರೂಲ್ ನಂಬರನ್ನು ಆಧಾರದ ಮೇಲೆ, ಈ ಒಂದು ನೋಂದಣಿ ಸಂಖ್ಯೆ ಅಥವಾ ರೂಲ್ ನಂಬರ್ ಆಧಾರದ ಮೇಲೆ ಪ್ರಾಧಿಕಾರವು ನೇರವಾಗಿ ಆಯಾ ಬೋರ್ಡ್ಗಳಿಂದ ಪಡೆಯಲಾಗುತ್ತೆ. ಅಂಕಗಳು ಡೈರೆಕ್ಟಾಗಿ ನಿಮಗೆ ತೆಗೆದುಕೊಳ್ಳಲಾಗುತ್ತೆ. ಇದರಿಂದ ಯಾವುದೇ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಒಂದು ವರಿ ಬೇಡ. ಓಕೆ, ಇಲ್ಲಿ ಕರ್ನಾಟಕದ ರಾಜ್ಯದ ಹೊರಗಡೆ ಕಲ್ತಿರೋ ವಿದ್ಯಾರ್ಥಿಗಳು ಮಾರ್ಕ್ಸ್ ಎಂಟ್ರಿ ಮಾಡಬೇಕು. ಕರ್ನಾಟಕದಲ್ಲಿ ಕಲ್ತಿರುವಂಥ ವಿದ್ಯಾರ್ಥಿಗಳು ಮಾರ್ಕ್ಸ್ ಎಂಟ್ರಿ ಮಾಡೋ ಅವಶ್ಯಕತೆ ಇಲ್ಲ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದರಂತೆ ಆರ್ಕಿಟೆಕ್ಚರ್ ಕೋರ್ಸಿಗೆ ನಾಟಾ ಪರೀಕ್ಷಾ ಅಂಕಗಳನ್ನು ನಮೂದಿಸುವ ಕುರಿತು CET 2025ಕ್ಕೆ ನೋಂದಣಿ ಮಾಡಿ ಅರ್ಜಿ ಸಲ್ಲಿಸಿರುವ ಹಾಗೂ ನಾಟಾ 2025ರಲ್ಲಿ ಅರ್ಹತೆ ಪಡೆದಿರುವ ಅಭ್ಯರ್ಥಿಗಳಿಗೆ ಆರ್ಕಿಟೆಕ್ಚರ್ ಕೋರ್ಸ್ಗಳ ಪ್ರವೇಶಾತಿಗಾಗಿ ನಾಟಾ 2025ರ ಅಂಕಗಳನ್ನು ದಾಖಲಿಸಲು ಸದ್ಯದಲ್ಲೇ ಲಿಂಕನ್ನು ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ತೆರೆಯಲಾಗುವುದು. ನಾಟಾ ವಿದ್ಯಾರ್ಥಿಗಳಿಗೆ ಅವರಿಗೆ ಅಂಕಗಳು ನಮೂದಿಸಲು ಇನ್ನೊಂದು ಸಪ್ರೇಟಾಗಿ ಲಿಂಕ್ ಕೂಡ ಬಿಡಲಾಗುತ್ತೆ. ಈ ಒಂದು ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಧನ್ಯವಾದಗಳು.